ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಶ್ಮೀರಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಎಕ್ಸೈಟ್ಮೆಂಟ್ ಇತ್ತು, ನಮ್ಮೂರನ್ನು ಬಿಟ್ಟು ಬೇರೆ ಊರಿಗೆ ಹೋಗೋದು ಅಷ್ಟು ಎಕ್ಸೈಟ್ಮೆಂಟ್ ಇತ್ತು. ಆದರೆ ಇವಾಗ ನಮ್ಮೂರಿಗೆ ಹೋಗೋದು ಇನ್ನಷ್ಟು ಎಕ್ಸೈಟ್ಮೆಂಟ್. ಎಷ್ಟು ಖುಷಿ ಆಗ್ತಿದೆ ಬ್ಯಾಕ್ ಟು ನಮ್ಮ ಮನೆಗೆ ಹೋಗ್ತಾ ಇದ್ದೀವಂತ. ನಮ್ಮನೆ ನಮಗೆ ಸ್ವರ್ಗ ಅಂತ ಹೇಳ್ಬೋದು. ಅಷ್ಟು ಖುಷಿ ಆಗ್ತಿದೆ ಇವಾಗ ಊರಿಗೆ ಹೋಗ್ಬೇಕಾದ್ರೆ. 8 ಡೇಸ್ ಕಾಶ್ಮೀರದಲ್ಲಿ ಕಳೆದ್ವಿ. ಆದರೆ ಲಾಸ್ಟ್ ಲಾಸ್ಟ್ ನಮ್ಗೆ ಫುಡ್ಡೆಲ್ಲ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ನಮ್ಮದೇ ಫುಡ್ ನಮಗೆ ಚಂದ ಅನಿಸ್ತು. ನಮ್ಮ ಗಂಜಿ, ನಮ್ಮದು ಉಪ್ಪಿನಕಾಯಿ ಅದೇ ಎಣಿಸ್ತಾ ಇತ್ತು ಎಲ್ರಿಗೂ. ಅಲ್ಲಿ ಫುಡ್ ತಿಂದು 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 ಸಾಕಾಗೋಯಿತು. ಫ್ರೆಂಡ್ಸ್, ನಾವಿವಾಗ ಇರೋದು ಜಮ್ಮುವಿನ ಏರ್ಪೋರ್ಟಲ್ಲಿ. ಇಲ್ಲಿ ಈಗ ಲಾಂಜ್ ಆಕ್ಸೆಸ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಕೆಲವು ಕಾರ್ಡ್ಸ್ ಆಕ್ಸೆಸ್ ಆಯಿತು ಇಲ್ಲಿ. ಇಲ್ಲಿ ತುಂಬ ವೆರೈಟಿ ಏನಿರಲಿಲ್ಲ, ಸ್ವಲ್ಪ ತಿಂದು ಲೈಟಾಗಿ ಹೊರಟ್ವಿ ನಾವು.
उड़ान के दौरान कुर्सी की पेटी बांधे रखें। कैबिन में हवा का दबाव कम होने पर ऑक्सीजन मास्क आपकी कुर्सी के ऊपर लगे पैनल से अपने आप नीचे आ जाएंगे। आप अपनी कुर्सी पर बैठे रहें और ऑक्सीजन का प्रवाह शुरू करने के लिए ऐसे अपनी ओर खींचें और नाक और मुंह ढककर सांस लेते रहें। ऑक्सीजन मास्क पहनने से पहले अपना फेस मास्क जरूर उतार लें और दूसरों की सहायता करने से पहले अपना मास्क सही तरीके से पहन लें। इस विमान में 8 आपातकालीन द्वार हैं, 2 सामने, 2 बीच में, 2 पीछे और 2 विंग्स के ऊपर। सहायता से आप निकटतम द्वार तक पहुंच सकते हैं। विमान के पानी में लैंड करने की अनपेक्षित स्थिति में इस विमान में स्लाइड राफ्ट्स और लाइफ राफ्ट उपलब्ध है। एक सुरक्षा अनुदेश पत्र और इंफॉर्मेशन गाइड ब्रेल में भी उपलब्ध है। आपातकालीन स्थिति में अगर विमान को पानी पर उतरना पड़े तो सीट के नीचे रखी रक्षा जैकेट को पाउच से निकालें और इस तरह सर के ऊपर से पहन लें। अब स्ट्रैप को सामने से बकल में डालें और एडजस्ट करें। रक्षा जैकेट को फुलाने के लिए लाल टैब्स।
ಎಸ್ ಫ್ರೆಂಡ್ಸ್, ಏರ್ ಹೋಸ್ಟರ್ಸು ಫುಡ್ಡನ್ನು ಸರ್ವ್ ಮಾಡ್ತಾ ಬಂದರು. ಎಸ್, ನಾವು ಜ್ಯೂಸ್ ತೊಗೊಂಡ್ವಿ. ಅದಾದಮೇಲೆ ಸ್ಯಾಂಡ್ವಿಚ್ ಸಿಕ್ತು. ಓ ಮೈ ಗಾಡ್, ಯಾರಿಗೂ ಬೇಡ ಸ್ಯಾಂಡ್ವಿಚ್ ನೋಡಿ ಹಾಗೆ ಇಟ್ಟಿದ್ದೀನಿ ಈಗ. ಯಾರಿಗೆ ಬೇಕಪ್ಪ ಅಂತ ಆಗಿದೆ. ಯಾಕಂದರೆ ಕಾಶ್ಮೀರ್ ಫುಲ್ಲು ಸ್ಯಾಂಡ್ವಿಚ್ ತಿಂದು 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 ಸಾಕಾಗಿದೆ.
Patch Yuvan master Yuvan patch Yuvan ಆಗಿದ್ದಾನೆ.
ಆಕ್ಟಿವ್ ಮೋಡಿಂದ ಪಾಸ್ ಮೋಡ್. ನಮಗೆ ಸ್ಯಾಂಡ್ವಿಚ್ ಕಾಂಪ್ಲಿಮೆಂಟಾಗಿ ಸಿಕ್ಕಿದ್ದು. ಸೊ ಹಾಗೆ ನಮಗೆ ಅದನ್ನು ಚೇಂಜ್ ಮಾಡೋದು ಆಗಿರಲಿಲ್ಲ. ಸೊ ಆಮೇಲೆ ಸ್ಯಾಂಡ್ವಿಚ್ ನಮಗೆ ಜಸ್ಟ್ ಕೊಟ್ಟರಷ್ಟೇ, ಅಷ್ಟರೊಳಗೆ ಆ ಸ್ಮೆಲ್ ಬಂತಲ್ವ. ಆಗ ಯುವಾನ್, ಅಮ್ಮ ಅಮ್ಮ ಪ್ಲೀಸ್ ಆಚೆ ತೊಗೊಂಡೋಗಿ ಆಚೆ ತೊಗೊಂಡೋಗಿ ಬೇಡ, ನಂಗೆ ಸ್ಮೆಲ್ ಬಂದರೆ ವಾಮಿಟ್ ಬರ್ತದೆ ಅಂತ ಹೇಳ್ದಷ್ಟೇ ವಾಮಿಟ್ ಮಾಡೇ ಬಿಟ್ಟ. ಹಾಗಾದ್ರೆ ಹೋಗ್ತಾ ಹೋಗ್ತಾ ನಮಗೆ ಕಾಶ್ಮೀರ್ ಫುಡ್ ಯಾವ ಥರ ಆಯಿತು ಅಂತ ಗೊತ್ತಾಯ್ತಾ ಫ್ರೆಂಡ್ಸ್? ಫ್ಲೈಟಲ್ಲೆಲ್ಲ ವಾಮಿಟ್ ಆದರೆ ಈ ಥರ ಒಂದು ಪೇಪರ್ ಬ್ಯಾಗ್ ಇಟ್ಟಿರ್ತಾರೆ ಸಣ್ಣದು, ಅದರಲ್ಲೇ ವಾಮಿಟ್ ಮಾಡಬೇಕು. ಇವನ್ ಹಾಗೆ ಅದೇ ಪೇಪರ್ ಬ್ಯಾಗಲ್ಲೇ ವಾಮಿಟ್ ಮಾಡ್ದ. ಆಮೇಲೆ ಒಂದೆರಡು ಎಕ್ಸ್ಟ್ರಾ ಇತ್ತು, ಅದನ್ನು ನಾವು ಹಿಡ್ಕೊಂಬಂದ್ವಿ. ಮತ್ತೆ ಎಲ್ಲರೂ ಏರ್ಪೋರ್ಟ್ ಹೋಗ್ಬೇಕಾದ್ರೆ ಅಲ್ಲೂ ವಾಮಿಟಿಂಗ್ ಆದರೆ ಅವನಿಗೆ ಅಂತ, ಯಾಕಂದರೆ ನಮಗೆ ಕನೆಕ್ಟಿಂಗ್ ಫ್ಲೈಟ್ ಇರೋದ್ರಿಂದ ನಾವು ನೆಕ್ಸ್ಟ್ ಬಾಂಬೆಲೆ ಹೋಗಿ ಬಾಂಬೆಯಿಂದ ಮ್ಯಾಂಗ್ಳೂರ್ ಹೋಗಬೇಕು. ಸೊ ಹಾಗೆ ಆ ಜರ್ನಿಲಿ ಎಲ್ಲರೂ ಮತ್ತೆ ವಾಮಿಟಿಂಗ್ ಆದರೆ ಅಂತ ಹಿಡ್ಕೊಂಡ್ವಿ. ನಾವು ಏರ್ಪೋರ್ಟ್ ಬರೋ ಮುಂಚೆ ರಘುನಾಥ್ ಟೆಂಪಲ್ ಎಲ್ಲ ಹೋಗಿದ್ವಲ್ಲ, ಅಲ್ಲಿ ಹಾಕಿದ ನಾಮ ನೋಡಿ ಇನ್ನೂ ನನ್ನ ಮುಖದಲ್ಲಿ ಹಾಗೆ ಇದೆ, ಆ ಹಣೆಯಲ್ಲಿ ಹಾಗೆ ಇದೆ, ನೀವು ನೋಡ್ಬೋದು.
धन्यवाद। We will be landing shortly and the cabin crew will come around for final clearance. Please.
Friends, ನಾವಿವಾಗ ಮುಂಬೈಗೆ ಲ್ಯಾಂಡ್ ಆಗ್ತಾ ಇದ್ವಿ. ಮುಂಬೈಯಿಂದ ಕನೆಕ್ಟಿಂಗ್ ಫ್ಲೈಟ್ ಮತ್ತು ಮ್ಯಾಂಗ್ಳೂರ್ಗೆ. ನಾವು ನೈಟ್ ರೀಚ್ ಆಗ್ತೀವಿ ಅನ್ಸುತ್ತೆ. ಫ್ಲೈಟಲ್ಲಿ ಎರಡು ಕ್ರಿಟಿಕಲ್ ಕಂಡೀಷನ್ ಇರ್ತದೆ, ಒಂದು ಟೇಕ್ ಆಫ್ ಆಗುವಾಗ ಮತ್ತೊಂದು ಲ್ಯಾಂಡಿಂಗ್ ಆಗುವಾಗ. ಸೊ ಆವಾಗ ನಾವು ನಮ್ಮ ಸೀಟನ್ನು ಸ್ಟ್ರೈಟಾಗಿ ಇಟ್ಕೋಬೇಕು, ಬೆಂಡ್ ಮಾಡಬಾರ್ದು. ಅದಾದಮೇಲೆ ವಿಂಡೋ ಸಮೇತ ನಾವು ಅದನ್ನು ಕ್ಲೋಸ್ ಮಾಡಬಾರ್ದು, ಓಪನ್ ಆಗಬೇಕು, ಓಪನ್ ಆಗೇ ಇರಬೇಕು. ಏರ್ ಹೋಸ್ಟೆಸ್ಸು ಹೋಗಿ ಅವರ ಸೀಟಲ್ಲಿ ಕೂತ್ಕೊಂಡು ಸೀಟ್ ಬೆಲ್ಟ್ ಹಾಕಿ ಕೂತ್ಕೊಳ್ತಾರೆ. ಎಕ್ಸಿಟ್ ಅಂತ ಇರುತ್ತಲ್ಲ, ಅಲ್ಲಿ ಕೂತ್ಕೊಳ್ತಾರೆ.
ಎಲ್ಲರೂ ಕಂಡ್ಲೂರು ಕಾಣಿಸ್ತದ ನಿಮ್ಗೆ? ನೋಡಿ, ನಿಮ್ಗೆ ಅಲ್ಲಿ ಕಂಡ್ಲೂರು ಕಾಣಿಸ್ತದ ಅಂತ ನೋಡಿ ಬೇಕಾದ್ರೆ.
ನಾವಿವಾಗ ಹೋಗ್ತಿರೋದು ಮಂಗಳೂರಿಗೆ. ಆದರೆ ಯುವಾನ್ಗೆ ಅಜ್ಜನ ಮನೆದೇ ನೆನಪು ಯಾವಾಗಲೂ. ಕಂಡ್ಲೂರು ಅಂದ್ರೆ ತುಂಬಾನೇ ಇಷ್ಟ, ಹಾಗಾಗಿ ಕಂಡ್ಲೂರು ಕಾಣ್ತದ ನೋಡಿ ಅಂತ ಹೇಳ್ತಿದ್ದಾನೆ. ನೀವಿಲ್ಲಿ ನೋಡ್ಬೋದು ಮುಂಬೈ ಸಿಟಿ ಹೇಗೆ ಕಾಣಿಸ್ತಾ ಇದೆ ಅಲ್ಲ, ಫುಲ್ ಲೈಟ್ಸ್ ಹೇಗೆ ವಜ್ರ ಥರ ಹೊಳಿತಾ ಇದೆ. ಎಸ್, ಮುಂಬೈಗೆ ಸೇಫಾಗಿ ಲ್ಯಾಂಡ್ ಆದ್ವಿ. ನಾವು ವೆಯ್ಟ್ ಮಾಡ್ತಿದ್ದೀವಿ ಯಾವಾಗ ಡೋರ್ ಓಪನ್ ಮಾಡ್ತಾರೆ ಅಂತ. ಇನ್ನೂ ಡೋರ್ ಓಪನ್ ಮಾಡ್ತಾ ಇಲ್ಲ. ಎಸ್, ನಾವಿವಾಗ ಮುಂಬೈ ಏರ್ಪೋರ್ಟ್ ಒಳಗೆ ಹೋಗ್ತಾ ಇದ್ದೀವಿ. ನೋಡ್ಬೋದು ತುಂಬ ಫ್ಲೈಟ್ಸ್ ಇದೆ ಇಲ್ಲಿ. ಮುಂಬೈ ಏರ್ಪೋರ್ಟ್ ಅಂತೂ ತುಂಬಾ ದೊಡ್ಡದಿದೆ, ತುಂಬಾ ಕನ್ಫ್ಯೂಸ್ ಆಗುತ್ತೆ ಎಲ್ಲಿ ಹೋಗೋದು ಅಂತ. ಅದರಲ್ಲಿ ನಿಮಗೆ ಕರೆಕ್ಟಾಗಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ ಕೇಳಿದರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಏರ್ಪೋರ್ಟ್ ತುಂಬ ದೊಡ್ಡದಿರೋದ್ರಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಲಿಕ್ಕೆ ಕೇಬಲ್ ಕಾರ್ ವ್ಯವಸ್ಥೆ ಕೂಡ ಇದೆ, ಇಲ್ಲಿ ನೋಡ್ಬೋದು. ಅಯ್ಯೋ, ಕೇಬಲ್ ಕಾರ್ ಅಲ್ಲ, ನನಗೆ ಕಾಶ್ಮೀರ್ ಮತ್ತು ಜಮ್ಮುಲ್ಲಿ ಕೇಬಲ್ ಕಾರ್ ನೋಡಿ ಇದಕ್ಕೂ ಕೇಬಲ್ ಕಾರ್ ಅಂತ ಹೇಳ್ತಿದ್ದೀನಿ, ಬ್ಯಾಟ್ರಿ ಕಾರ್ ಇದೆ ಅಂತ ಹೇಳಿದ್ದು. ನಾನು ಯೋಚನೆ ಮಾಡ್ತಿದ್ದೆ ಯಾರು ಬಾಲಿವುಡ್ ಸೆಲೆಬ್ರಿಟಿ ಸಿಕ್ಲಿ ಅಂತ. ಇಲ್ಲಿ ಯಾರು ಸಿಕ್ಕಿದ್ರು ಗೊತ್ತಾಗಕ್ಕಿಲ್ಲ, ಅಷ್ಟು ದೊಡ್ಡದಿದೆ, ತುಂಬಾನೇ ಚೆನ್ನಾಗಿದೆ ಏರ್ಪೋರ್ಟ್.
ಎಸ್, ಇನ್ನು ಮುಂಬೈ ಬಂದಮೇಲೆ ಮುಂಬೈ ಲಾಂಜ್ ಆಕ್ಸೆಸ್ ಮಾಡ್ಲಿರ ಹೆಂಗೆ ಅಲ್ವಾ, ಹಾಗಾಗಿ ಎಲ್ಲರೂ ಹೋದರು. ಆದರೆ ನಂದು ಮಧ್ಯಾಹ್ನನೇ ನಾವು ಜಮ್ಮುಲಿ ಆಕ್ಸೆಸ್ ಆಯಿತು. ಹಾಗಾಗಿ ನನ್ನ ಕಾರ್ಡು ಅಲ್ಲಿ ಮತ್ತೆ ಅದು ಯೂಸ್ ಆಗಿಲ್ಲ. ಸೊ ನಾನು ಹೊರಗಡೆ ಇದ್ದೆ. ಆಮೇಲೆ ಸಂತೋಷ್ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಹೋದರು. ತುಂಬಾ ತಿನ್ನಕ್ಕಿತ್ತು ಇಲ್ಲಿ ಮಾತ್ರ, ಅನ್ಲಿಮಿಟೆಡ್ ಇತ್ತು. ಬಟ್ ನಮಗೆ ಜಮ್ಮುಲಿ ಅಷ್ಟೊಂದು ವೆರೈಟೀಸ್ ಇರಲಿಲ್ಲ, ನಾವಲ್ಲಿ ವೇಸ್ಟ್ ಆಯಿತು ಅನಿಸುತ್ತೆ. ಇಲ್ಲೇ ಬಂದು ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು ಅನಿಸ್ತು. ಏರ್ಪೋರ್ಟ್ ಅಂದರೆ ತುಂಬ ಕಾಸ್ಟ್ಲಿ ಅಲ್ವಾ, ಆದರೆ ಅಲ್ಲಿ 1 ರೂಪಾಯಿದು ಊಟ ಸಿಗುತ್ತಂತ ಗೊತ್ತಾ ನಿಮಗೆ? 1 ರೂಪಾಯಿಗೂ ಊಟ ಸಿಗುತ್ತೆ. ಆದರೆ ನಿಮ್ಮ ಹತ್ರ ಬ್ಯಾಂಕ್ ಕಾರ್ಡ್ಸ್ ಇರಬೇಕು. ಆ ಬ್ಯಾಂಕ್ ಕಾರ್ಡ್ ಅಲ್ಲಿ ಆಕ್ಸೆಸ್ ಮಾಡೋ ಥರ ಇದ್ರೆ ಮಾತ್ರ, ಅಂದರೆ ಅದ್ರಲ್ಲಿ ಬರ್ದಿರುತ್ತಲ್ಲ ವೀಸಾ ಕಾರ್ಡು ಆ ಥರ ಎಲ್ಲ ಇರುತ್ತಲ್ಲ, ಅದ್ರಲ್ಲಿ ಯಾವ್ದಾದ್ರು ಅಲ್ಲಿ ಇದ್ರೆ ಮಾತ್ರ ನಿಮಗೆ ಆಕ್ಸೆಸ್ ಮಾಡ್ಬೋದು. ಜಸ್ಟ್ 1 ರುಪೀಸಲ್ಲಿ ಅನ್ಲಿಮಿಟೆಡ್ ಫುಡ್ ನೀವು ತಿನ್ಬೋದು. ಸಂತೋಷ್ ಅವರಂತೂ ಸರಿಯಾಗಿ ತಿನ್ಕೊಂಡ್ಬಂದ್ರು. ನನಗೊಂದು ಜ್ಯೂಸ್ ತನ್ನಿ ಅಂತ ಹೇಳಿದ್ದೆ. ಆಮೇಲೆ ಮಗುದು ಜ್ಯೂಸ್ ಅಂತ ನಂಗೆ ತಂದಿದ್ರು. ನಮಗಂತೂ ಮುಂಬೈ ಏರ್ಪೋರ್ಟಲ್ಲಿ ಸಂತೋಷ್ ಕಾಲೇಜ್ ಸಿಕ್ಕಿದ್ರು. ಹಾಗೆ ಅವ್ರ ಜೊತೆ ಫೋಟೋ ತೆಕ್ಕೊಂತ ಇದ್ವಿ. ಮೊದಲೆಲ್ಲ ಶಾರ್ಟ್ ಟ್ರಿಪ್ ಮಾಡಿದ್ರಿಂದ ನಮಗೆ ನೆಕ್ಸ್ಟ್ ಮನೆಗೆ ಹೋದ್ರೆ ಯಾರ ಮನೆಗೆ ಹೋಗ್ತಾರೆ, ಹೋಗೋದೇ ಬೇಡ ಅನಿಸ್ತಿತ್ತು. ಫಸ್ಟ್ ಟೈಮ್ ನಮಗೆ ಮನೆಗೆ ಹೋಗಿ ಫುಡ್ ಮಾಡಿ ತಿನ್ಬೇಕು ಅಂತ ಅನಿಸ್ತಿರೋದು ಕಾಶ್ಮೀರದಿಂದ ಹೋಗ್ಬೇಕಾದ್ರೆ. ಯಾಕಂದ್ರೆ 8 ಡೇಸ್ ಟ್ರಿಪ್ಪು ತುಂಬ ಲಾಂಗ್ ಇತ್ತು. ಆಮೇಲೆ ಅಲ್ಲಿ ಫುಡ್ಡು ಬೇರೆನೇ ಇತ್ತಲ್ವಾ, ಸೊ ಅದಕ್ಕೋಸ್ಕರ ಫಸ್ಟ್ ಟೈಮ್ ಅನಿಸ್ತಾ ಇದೆ, ಫಸ್ಟ್ ನಾವು ಮನೆಗೆ ಹೋಗಿ ಯಾವಾಗ ಫುಡ್ ತಯಾರಿ ಮಾಡಿ ನಾವೇ ತಿಂತೀವಿ ಅಂತ. ಬೇರೆ ಕಡೆ ಹೋದಾಗ ಅನ್ಸ್ತಿತ್ತು, ಅಯ್ಯೋ ಯಾರಪ್ಪ ಇನ್ ಮನೆಗೆ ಹೋಗ್ತಾರೆ, ಮತ್ತೆ ಅಡಿಗೆ ಮತ್ತೆ ಮನೆ ಕೆಲಸ ಅಂತ ಅನಿಸ್ತಾ ಇತ್ತು. ಬಟ್ ಇಲ್ಲಿ ತುಂಬಾ ಖುಷಿ ಆಗ್ತಿದೆ ನಾವು ಮಂಗ್ಳೂರ್ ಹೋಗ್ತಾ ಇರೋದು. ಎಸ್, ಫೈನಲಿ ನಾವು ಮ್ಯಾಂಗ್ಳೂರ್ ಏರ್ಪೋರ್ಟ್ ರೀಚ್ ಆದ್ವಿ. ನೀವು ಏರ್ಪೋರ್ಟ್ ನೋಡುವಾಗನೇ ಗೊತ್ತಾಗ್ಬೋದು, ಕಂಬಳದೆಲ್ಲ ಇದೆ, ತುಂಬ ಖುಷಿ ಆಗುತ್ತೆ ಅದು ನೋಡುವಾಗ. ಎಸ್, ನಾವೀಗ ಬ್ಯಾಗ್ ಎಲ್ಲ ತೊಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇವಾಗ ಮಿಡ್ ನೈಟ್ ಆಗಿದೆ. ಟ್ಯಾಕ್ಸಿ ಹೇಳಿದ್ದೀವಿ, ಅದು ಬರುತ್ತೆ ಇವಾಗ. ಟ್ಯಾಕ್ಸಿಲಿ ಈಗ ಮೂಡ್ಬಿದ್ರೆಗೆ ಹೋಗಬೇಕು. ಫ್ರೆಂಡ್ಸ್, ಎಲ್ಲರಿಗೂ ಇವಾಗ ಗಂಜಿ ಮತ್ತು ಉಪ್ಪಿನಕಾಯಿ ಊಟ ಮಾಡಬೇಕು, ಬಿಸಿ ಬಿಸಿ ಗಂಜಿ ಉಪ್ಪಿನಕಾಯಿ ಊಟ ಮಾಡಬೇಕು ಅನಿಸ್ತಾ ಇದೆ ಎಲ್ಲರಿಗೂ ಅಂತೂ. ನಾಳೆ ಫಸ್ಟ್ ಎಲ್ಲರ ಮೇಲೂ ಅದೇ ಅನಿಸುತ್ತೆ. ಕಾಶ್ಮೀರ್ ಟ್ರಿಪ್ ಅಂತೂ ತುಂಬಾ ಸಖತ್ತಾಗಿತ್ತು. ಫುಡ್ಡೇ ನಮಗೆ ಪ್ರಾಬ್ಲಮ್ ಆಗಿದ್ದು. ಸ್ಟಾರ್ಟಿಂಗೆಲ್ಲ ತುಂಬ ಚೆನ್ನಾಗಾಯಿತು. ಫಸ್ಟ್ 3-4 ದಿನ ವಾವ್ ವಾವ್ ಎಷ್ಟು ಫುಡ್ ಚೆನ್ನಾಗಿದೆ ಚೆನ್ನಾಗಿದೆ ಅನಿಸ್ತು. ಅದಾದಮೇಲೆ ಯಾರಿಗೆ ಬೇಕಪ್ಪ ಎಷ್ಟು ವೆರೈಟೀಸ್ ಫುಡ್ಡು, ನಮ್ಮ ಗಂಜಿನೇ ಚೆನ್ನಾಗಿದೆ ಅಂತ ಅನಿಸ್ತು. ನಮಗೆ ಬೋಟ್ ಹೌಸಲ್ಲಿ ನಾವು ಇದ್ವಲ್ಲ, ಅಲ್ಲಿ ತನಕ ನಮಗೆ ಏನೂ ಅನಿಸಿಲ್ಲ ಫುಡ್ಡಿದ್ದು, ತುಂಬಾ ಚೆನ್ನಾಗಾಗ್ತಿತ್ತು. ಬೋಟ್ ಹೌಸಿಂದ ನೆಕ್ಸ್ಟ್ ನಾವು ವೈಷ್ಣೋದೇವಿ ಟೆಂಪಲ್ ಹೋದ್ವಲ್ಲ, ಆ ನಡುವೆ ಏನೋ ಪ್ರಾಬ್ಲಮ್ ಆಯಿತು ಫುಡ್ಡಿದ್ದು. ಫೈನಲಿ ರೀಚ್ ಆದ್ವಿ ಮನೆಗೆ ಲೇಟ್ ನೈಟು. ಓಕೆ, ಹಾಗಾದರೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.